ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಪರಂಗಿ ಹಣ್ಣಿನ ಬೀಜದ ಉಪಯೋಗನ ತಿಳಿಸ್ಕೊಡ್ತೀನಿ. ನಾವೆಲ್ಲರೂ ಪರಂಗಿ ಹಣ್ಣನ್ನ ತಿಂತೀವಿ, ಆದ್ರೆ ಅದ್ರ ಬೀಜನ ಬಿಸಾಕ್ತಿವಿ. ಆದ್ರೆ ಅದ್ರ ಬೀಜದಲ್ಲಿ ನಮ್ಗೆ ಅನೇಕ ಹಲವಾರು ಉಪಯೋಗಗಳಿದೆ. ನಮ್ಮ ದೇಹದಲ್ಲಿ ಪರಂಗಿ ಹಣ್ಣಿನ ಬೀಜದಿಂದ ನಮ್ಮ ದೇಹದಲ್ಲಿ ಆಗುವ ಕಾಯಿಲೆಗಳಿಗೆ ಯಾವ್ಯಾವ ಕಾಯಿಲೆಗಳಿಗೆ ಬಳಸ್ಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಪರಂಗಿ ಹಣ್ಣಿನ ಬೀಜದಲ್ಲಿ protein, fat, minerals, calcium, iron, zinc, phosphorus, flavonoids, anti oxidants ಈ ಎಲ್ಲಾ ಪೋಷಕಾಂಶಗಳು ಇರುತ್ತೆ. ಪರಂಗಿ ಹಣ್ಣಿನ ಬೀಜದಲ್ಲಿರುವ ಎಂಜೈಮ್ ಪ್ರೋಟೀನ್ ಮತ್ತೆ ಕಾರ್ಬೋಹೈಡ್ರೇಟ್ಗಳು ಬೇಗ ಪಚನವಾಗುವಂತೆ ಮಾಡಿ ಪಚನ ಕ್ರಿಯೆ ಸರಿಯಾಗುವಂತೆ ಮಾಡುತ್ತೆ, ಮತ್ತೆ ಹೊಟ್ಟೆ ಉಬ್ಬುವಿಕೆಯನ್ನು ತಡೆಯುತ್ತೆ. ಹಾಗೂ ಇದರಲ್ಲಿರುವಂತಹ ಫೈಬರ್ ಕಂಟೆಂಟ್ ಕಾನ್ಸ್ಟಿಪೇಷನ್ ಆಗದಂತೆ ತಡೆಯುತ್ತೆ. ಪರಂಗಿ ಹಣ್ಣಿನ ಬೀಜದಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದ್ದು ಇದು ದೇಹದಲ್ಲಿ ಮೆಟಾಬಾಲಿಸಮ್ನ ಚೆನ್ನಾಗಿ ಆಗುವಂತೆ ನೋಡ್ಕೊಳ್ಳುತ್ತೆ. ಹಾಗಾಗಿ ಫೀಲಿಂಗ್ ಆಫ್ ಫುಲ್ನೆಸ್ ಅಂದ್ರೆ ಸೆಟೈಟಿ ಉಂಟು ಮಾಡಿ ದೇಹದ ತೂಕ ಜಾಸ್ತಿ ಇರೋರ್ಗೆ ಕಡಿಮೆ ಆಗುವಂತೆ ಮಾಡುತ್ತೆ. ಹಾಗೂ ಇದರಲ್ಲಿರುವ ಆಂಟಿ ಇನ್ಫ್ಲಮೇಟರಿ ದೇಹದಲ್ಲಿರುವ ನಿರುಪಯುಕ್ತ ವಸ್ತುಗಳನ್ನು ಹೊರಹಾಕಿ ದೇಹದ ತೂಕ ಕಡಿಮೆ ಆಗುವಂತೆ ಮಾಡುತ್ತೆ. ಪರಂಗಿ ಹಣ್ಣಿನ ಬೀಜದಲ್ಲಿ ಆಂಟಿ ಪ್ಯಾರಾಸೈಟ್ ಗುಣ ಇದ್ದು ಇದು ಜಂತು ಹುಳುಗಳನ್ನ ನಿವಾರಣೆ ಮಾಡುತ್ತೆ. ಪರಂಗಿ ಹಣ್ಣಿನ ಬೀಜದಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಕರುಳಿನಲ್ಲಿ ಕೊಲೆಸ್ಟ್ರಾಲ್ ಹೀರ್ಕೊಳ್ಳೋದನ್ನ ತಡೆಯುತ್ತೆ. ಹಾಗಾಗಿ ಕೊಲೆಸ್ಟ್ರಾಲ್ ನಾರ್ಮಲ್ ಆಗುವಂತೆ ಮಾಡುತ್ತೆ. ಹಾಗೂ ಇದ್ರಲ್ಲಿ ಬ್ಲಡ್ ಅಲ್ಲಿ ಇರುವಂತಹ LDL cholesterol ನ ಶುದ್ಧೀಕರಿಸಿ ಕೊಲೆಸ್ಟ್ರಾಲ್ ನಾರ್ಮಲ್ ಆಗುವಂತೆ ಮಾಡುತ್ತೆ. ಪರಂಗಿ ಹಣ್ಣಿನ ಬೀಜದಲ್ಲಿರುವ ಆಂಟಿ ಇನ್ಫ್ಲಮೇಟರಿ ಗುಣದಿಂದ ಅದು ಲಿವರ್ನ ಸೆಲ್ಸ್ ನಲ್ಲಿ ಇರುವಂತಹ ಇನ್ಫೆಕ್ಷನ್ಸ್, ಫ್ಯಾಟ್ ಡೆಪಾಸಿಷನ್ ಹಾಗೂ ವಿಷವಸ್ತುಗಳನ್ನ ಫಿಲ್ಟರ್ ಮಾಡಿ ಲಿವರ್ನ ಶುದ್ಧೀಕರಿಸುತ್ತೆ. ಹಾಗೂ ಈ ಬೀಜದ ಪೌಡರ್ನ ನಿಯಮಿತ ಸೇವನೆಯಿಂದ ಫ್ಯಾಟಿ ಲಿವರು ಮತ್ತೆ ಸಿರೋಸಿಸ್ ನಂತಹ ಕಾಯಿಲೆಗಳನ್ನ ವಾಸಿ ಮಾಡ್ಕೋಬಹುದು. ನಮ್ಮ ದೇಹದಲ್ಲಿ ಕಿಡ್ನಿ ಕೆಲಸ ಏನಪ್ಪಾ ಅಂದ್ರೆ ರಕ್ತ ಶುದ್ಧೀಕರಣ ಮಾಡೋದು. ಪರಂಗಿ ಹಣ್ಣಿನ ಬೀಜದಲ್ಲಿ ಆಂಟಿ ಇನ್ಫ್ಲಮೇಟರಿ ಗುಣ ಇರೋದ್ರಿಂದ ಅದು ಕಿಡ್ನಿನ ಫಿಲ್ಟ್ರೇಷನ್ ಚೆನ್ನಾಗಿ ಆಗುವಂತೆ ಮಾಡಿ ಕಿಡ್ನಿ ಫಂಕ್ಷನ್ ಚೆನ್ನಾಗಿ ಆಗುವಂತೆ ನೋಡ್ಕೊಳ್ಳುತ್ತೆ. ಹಾಗೂ ಫಿಲ್ಟ್ರೇಷನ್ ಚೆನ್ನಾಗಿ ಆಗೋದ್ರಿಂದ ಅದು ನಮ್ಮ ದೇಹದಲ್ಲಿರುವ ಕೆಟ್ಟ ದ್ರವಗಳನ್ನ ತೆಗೆದು ಹಾಕಿ ಕಿಡ್ನಿ ಫಂಕ್ಷನ್ ಚೆನ್ನಾಗಿ ಆಗುವಂತೆ ಮಾಡುತ್ತೆ. ಹಾಗೂ ದೇಹ ತೆಳ್ಳಗಾಗುವಂತೆ ಮಾಡಿ ದೇಹದ ತೂಕ ಕಡಿಮೆ ಆಗುವಂತೆ ಮಾಡುತ್ತೆ. ನೆಕ್ಸ್ಟ್ ಆಂಟಿ ಏಜಿಂಗ್ ಪ್ರಾಪರ್ಟಿ ಅಂದ್ರೆ ಪರಂಗಿ ಹಣ್ಣಿನ ಬೀಜದಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಇದು ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಈ ಕಣಗಳು ದೇಹದ ಯಾವುದೇ ಜೀವಕೋಶಗಳ ಜೊತೆ ಹೊಂದಿಕೊಳ್ಳದೆ ಸಂಚರಿಸ್ತಾ ಇರುತ್ತೆ. ಇದು ನಾರ್ಮಲ್ ಜೀವಕೋಶಗಳನ್ನ ಸಹ ಹಾನಿ ಮಾಡುತ್ತೆ. ಹಾಗಾಗಿ ಪರಂಗಿ ಹಣ್ಣಿನ ಪೌಡರ್ನ ನಿಯಮಿತ ಸೇವನೆಯಿಂದ ಈ ಫ್ರೀ ರ್ಯಾಡಿಕಲ್ಸ್ ನ ನಿವಾರಣೆ ಮಾಡಬಹುದು. Next cancer. ಇದರಲ್ಲಿ ಐಸೋಥಯೋಸೈನೇಟ್ ಇದ್ದು ಇದು ಕ್ಯಾನ್ಸರ್ ಸೆಲ್ಸ್ ಮಲ್ಟಿಪ್ಲಿಕೇಶನ್ ಆಗದಂತೆ ತಡೆಯುತ್ತೆ ಹಾಗೂ ಕ್ಯಾನ್ಸರ್ ನ ವಾಸಿ ಮಾಡುತ್ತೆ. ಹಾಗೂ ಇದರಲ್ಲಿ ಫ್ರೀ ರ್ಯಾಡಿಕಲ್ಸ್ ನ ನಿವಾರಣೆ ಮಾಡೋ ಗುಣ ಇರೋದ್ರಿಂದ ನಾರ್ಮಲ್ ಪರ್ಸನ್ಸ್ಗೂ ಸಹ ಕ್ಯಾನ್ಸರ್ ಬರೋದನ್ನ ತಡೆಯುತ್ತೆ.
ಪರಂಗಿ ಹಣ್ಣಿನ ಬೀಜದಲ್ಲಿ ಕೆರೋಟಿನ್ ಇರುತ್ತೆ. ಇದು ದೇಹದಲ್ಲಿ ಈಸ್ಟ್ರೋಜನ್ ನ ಉತ್ಪತ್ತಿ ಮಾಡುತ್ತೆ ಹಾಗೂ ಇದು ದೇಹದ ಋತುಚಕ್ರ ನಿಯಮಿತವಾಗಿ ಆಗುವಂತೆ ಮಾಡಿ ಋತುಚಕ್ರದ ಸಮಯದಲ್ಲಾಗುವ ನೋವನ್ನು ತಡೆಯುತ್ತೆ. ಪರಂಗಿ ಹಣ್ಣಿನ ಬೀಜದಲ್ಲಿ ರೋಗ ನಿರೋಧಕ ಶಕ್ತಿ ಇದ್ದು ಇಕೋಲೈ, ಸಾಲ್ಮೊನೆಲ್ಲಾ, ಸ್ಟೆಫೈಲೋಕಾಕಸ್ ನಂತಹ ಬ್ಯಾಕ್ಟೀರಿಯಾಗಳನ್ನು ಸಾಯಿಸುವ ಗುಣ ಹೊಂದಿದೆ. ಹಾಗೂ ಇದರಿಂದ ಉಂಟಾಗುವ ಬೇದಿ, ಟೈಫಾಯ್ಡ್ ಮತ್ತು ಗಾಯಗಳನ್ನ ಇದ್ರ ಪೌಡರ್ನ ಬಳಸೋದ್ರಿಂದ ನಿವಾರಣೆ ಮಾಡುತ್ತೆ. ನೆಕ್ಸ್ಟ್ ಡೆಂಗ್ಯೂ ಜ್ವರ ಬಂದಾಗ ನಿಮ್ಮೆಲ್ರಿಗೂ ಗೊತ್ತು, ಡೆಂಗ್ಯೂ ಸೊಳ್ಳೆಯಿಂದ ಬರುತ್ತೆ. ಈ ವೈರಸ್ ನಿಂದ ಜ್ವರ ಬಂದಾಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಪರಂಗಿ ಹಣ್ಣಿನ ಬೀಜದ ಪೌಡರ್ನ ಉಪಯೋಗಿಸೋದ್ರಿಂದ ನಾವು ಡೆಂಗ್ಯೂ ಜ್ವರ ಬಂದಾಗ ಬಿಳಿ ರಕ್ತ ಕಣಗಳು ಕಡಿಮೆ ಆಗಿರುತ್ತೆ. ಹಾಗಾಗಿ ನಾವು ಪರಂಗಿ ಹಣ್ಣಿನ ಬೀಜದ ಪೌಡರ್ನ ಸೇವನೆ ಮಾಡೋದ್ರಿಂದ ಹೊಸ ಬಿಳಿ ರಕ್ತ ಕಣಗಳು ಉತ್ಪತ್ತಿಯಾಗಿ ಡೆಂಗ್ಯೂ ಜ್ವರ ಕಡಿಮೆ ಆಗುವಂತೆ ಮಾಡುತ್ತೆ. ಪರಂಗಿ ಹಣ್ಣಿನ ಬೀಜದಲ್ಲಿ ಆಂಟಿ ಫಂಗಲ್ ಪ್ರಾಪರ್ಟಿ ಇರುತ್ತೆ. ಇದನ್ನ ಪೇಸ್ಟ್ ಮಾಡ್ಕೊಂಡು ನಾವು ಕೂದಲ ಬುಡಕ್ಕೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ನ ಕಡಿಮೆ ಮಾಡ್ಕೋಬಹುದು ಮತ್ತೆ ಹೊಸ ಕೂದಲುಗಳು ಬೆಳೆಯುತ್ತೆ. ಹಾಗೂ ನಾವು ದೇಹದ ಯಾವುದೇ ಭಾಗದಲ್ಲಿ ಫಂಗಲ್ ಇನ್ಫೆಕ್ಷನ್ ಇಂದ ನಮ್ಗೆ ಗಾಯಗಳಾಗಿದ್ರೆ ನಾವು ಪರಂಗಿ ಹಣ್ಣಿನ ಬೀಜದ ಪೌಡರ್ನ ಪೇಸ್ಟ್ ಮಾಡ್ಕೊಂಡು ನಿಯಮಿತವಾಗಿ 21 ದಿನ ಹಚ್ತಾ ಬಂದ್ರೆ ಆ ಫಂಗಲ್ ಇನ್ಫೆಕ್ಷನ್ ಇಂದ ಆಗಿರುವ ಸಮಸ್ಯೆನ ನಿವಾರಣೆ ಮಾಡ್ಕೋಬಹುದು. ಸೊ ಜಾಯಿಂಟ್ ಪೈನ್ ಇದರಲ್ಲಿ ಫಿಲ್ಟ್ರೇಷನ್ ಮಾಡೋ ಗುಣ ಇರೋದ್ರಿಂದ ದೇಹದ ಯಾವುದೇ ಭಾಗದಲ್ಲಿ ನೋವು ಆಗಿದ್ರೆ, ಊತ ಆಗಿದ್ರೆ ಅದರಲ್ಲಿರುವ ಊತ ಆಗಿರೋ ಜಾಗದಲ್ಲಿರುವ ಕೆಟ್ಟ ದ್ರವನ ತೆಗೆದು ಹಾಕಿ ನೋವನ್ನ ವಾಸಿ ಮಾಡುತ್ತೆ. ಹಾಗೂ ಇದರಲ್ಲಿ ಕೊಲೆಸ್ಟ್ರಾಲ್ ನ ನಿಯಂತ್ರಣ ಮಾಡೋ ಗುಣ ಇರೋದ್ರಿಂದ ಬ್ಲಡ್ ಪ್ರೆಷರ್ ನ ಕಡಿಮೆ ಮಾಡುತ್ತೆ. ಈಗ ಪರಂಗಿ ಹಣ್ಣಿನ ಬೀಜದ ಪೌಡರ್ ನ ಹೇಗ್ ಮಾಡ್ಬೇಕಪ್ಪ ಅಂದ್ರೆ ಹಣ್ಣಿನಿಂದ ಬೀಜನ ಬೇರ್ಪಡಿಸಿ ಅದನ್ನ ನೀರ್ನಲ್ಲಿ ಚೆನ್ನಾಗಿ ತೊಳ್ಕೊಂಡು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನ ಮಿಕ್ಸಿನಲ್ಲಿ ಪುಡಿ ಮಾಡಿ ಇಟ್ಕೋಬೇಕು. ದೊಡ್ಡವರು 10 ಗ್ರಾಮು ಡೈಲಿ, ಚಿಕ್ಕವರು 3ರಿಂದ 5 ಗ್ರಾಮು. ನಾವು ಬೆಲ್ಲ, ಸಕ್ಕರೆ, ಜೇನುತುಪ್ಪ ಇದ್ರೊಂದಿಗೆ ಇದನ್ನ ಸೇವಿಸ್ಬೋದು. ಇದ್ರ ಸೈಡ್ ಎಫೆಕ್ಟ್ಸ್ ಏನಪ್ಪಾ ಅಂದ್ರೆ ಇದು ನ್ಯಾಚುರಲ್ ಕಾಂಟ್ರಾಸೆಪ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಮಕ್ಳು ಬೇಕು ಅಂತ ಅನ್ಕೊಂಡಿರೋ ದಂಪತಿಗಳು ಇದನ್ನ ಬಳಸ್ತಾ ಇರೋದು ಒಳ್ಳೇದು. ಹಾಗೂ ಇದನ್ನ ಬಳಸಿದ್ಮೇಲೆ ಅಲರ್ಜಿ, ರ್ಯಾಷಸ್, ತುರಿಕೆ, ವಾಂತಿ ಭೇದಿ ಏನಾದ್ರೂ ಉಂಟಾದ್ರೆ ಇದನ್ನ ತಗೊಳ್ಳೋದ್ ಬೇಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.